ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಮಣಿಪುರಗಳಲ್ಲಿ, ಹರಿಯಾಣದಲ್ಲಿ ಅವ್ರ ಎಲೆಕ್ಷನ್ ಲೆಕ್ಕ, ಆ ಎಲೆಕ್ಷನ್ಗಳಲ್ಲಿ ತದ್ವಿರುದ್ಧವಾಗಿರ್ತಕ್ಕಂಥ ನಿಲುವು ಬರ್ತದೆ ಅಂತ ಹೇಳಿ ನಮ್ಮ ಮಾಯಾವತಿ ಅಕ್ಕ ಅವ್ರು ತಗೊಂಡಲ್ಲ ಆ ಥರದ ತೀರ್ಮಾನವನ್ನ ಖರ್ಗೆ ಅವರು ತೆಗೆದುಕೊಂಡು ಒಂದು ಕಮಿಟಿ ಮಾಡಿದ್ದಾರೆ ಖರ್ಗೆ ಅವರ ನೇತೃತ್ವದಲ್ಲಿ. ಆ ಖರ್ಗೆ ರಿಪೋರ್ಟ್ ಕೊಟ್ಟ ನಂತರ ಮೀಸಲಾತಿ ಜಾರಿ ಆಗ್ತದೆ. ಅದಕ್ಕೆ ನಾವು ಕೇಳ್ತಾ ಇದ್ದೀವಿ, ಅಭಿನವ ಅವರು ಹೇಳ್ತಾರೆ, ಏಳು ಜನ ಸುಪ್ರೀಂ ಕೋರ್ಟ್ ಜಡ್ಜ್ಗಳಿಗಿಂತ ಮತ್ತೊಬ್ಬ ವ್ಯಕ್ತಿ ಯಾರೇ ಆಗಲಿ ಅವ್ರು ದೊಡ್ಡವರಲ್ಲ. ಅವರು ಒಂದೇ ಗಂಟೆಯಲ್ಲಿ ವರದಿಯನ್ನು ತರಿಸಿಕೊಂಡು ಏನೇನ್ ಮಾಡ್ಬೇಕನ್ನೋದು ಹೇಳಲಿಕ್ಕೆ ಮತ್ತು ದೊಡ್ಡ ತಜ್ಞರ ತಂಡದ ಅಗತ್ಯವೇ ಇಲ್ಲ. ಕೆರೆ ಪತ್ರ ಕೂಡ ಕೇವಲ ಒಂದು ಅಭಿಪ್ರಾಯ, ಕೆರೆ ಪತ್ರ ಒಂದು ಅಭಿಪ್ರಾಯ, ಅದು ಲೀಡಿಂಗ್ ಜಡ್ಜ್ಮೆಂಟ್ ಅಲ್ಲ. ಹಂಗಾಗಿ ಲೀಡಿಂಗ್ ಜಡ್ಜ್ಮೆಂಟ್ ಅಥವಾ ಸುಪ್ರೀಂ ಕೋರ್ಟ್ ಮುಂದಿರೋದು ಅಥವಾ E V Chennaiah including Dharmendra Singh and Punjab ಸರ್ಕಾರ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕೇಸ್ಗಳು ಕೇವಲ ಇಂಟರ್ನಲ್ ರಿಸರ್ವೇಶನ್ ಒಳ ಮೀಸಲಾತಿ ಬಗ್ಗೆ ಅಷ್ಟೇನೆ. ಅನಗತ್ಯವಾಗಿ ಕೆರೆ ಪದ್ರ ಅಂತ ಹೇಳಿ ಅಥವಾ ಅಂಕಿಅಂಶಗಳು ಸರಿಯಾಗಿಲ್ಲ ಅಂತ ಹೇಳಿ ಮತ್ತೆ ಮುಂದೂಡ್ತಕ್ಕಂಥ ಕಾಲಹರಣ ಮಾಡ್ತಕ್ಕಂಥ ಕುತಂತ್ರಕ್ಕೆ ನಾವು ಬಲಿಯಾಗೋದು ಬೇಡ ಅನ್ನೋದಕ್ಕೋಸ್ಕರ ಇವತ್ತಿಂದ ಹತ್ತು ದಿನದವರೆಗೆ ನಾವು ನಿದ್ದೆ ಮಾಡಬಾರ್ದು. ಹತ್ತು ದಿನ ಒಳಗಡೆ ಗಾಂಧಿ ಹುಟ್ಟಿರ್ತಕ್ಕಂಥ ದಿನ ಅವತ್ತು. ಬುದ್ಧನ ನಾಡಿಂದ ಗಾಂಧಿ ನೆನೆಸಿ, ಅಂಬೇಡ್ಕರ್ ನೆನೆಸಿ ಎಲ್ಲಾರ ಅರಗಿಸಿಕೊಳ್ತಕ್ಕಂಥ ತಾಕತ್ತು ಈ ಚಳವಳಿಗಿದೆ. ದಲಿತ ಚಳವಳಿಯ ತಾಕತ್ತೆ, ಇಲ್ಲಿ ನಡೆದಿರ್ತಕ್ಕಂಥ ಎಡಪಂಥೀಯ ಚಳವಳಿ ತಾಕತ್ತೆ, ಈ ನೆಲದಲ್ಲಿ ನಡೆದಿರ್ತಕ್ಕಂಥ ಶರಣರ ಸೂಫಿ ಸಂತರ ವಚನ ಚಳವಳಿಯ ತಾಕತ್ತೇ ಅದು. ಹಂಗಾಗಿ ಮೂವತ್ತು ವರ್ಷ ನಷ್ಟ ಆಗಿದೆ ನಮಗೆ, ಎಪ್ಪತ್ತೈದು ವರ್ಷದ ನಿತ್ಯ ಉದ್ಯೋಗಗಳು ನಷ್ಟ ಆಗಿದ್ದಾವೆ. ಇದನ್ನ ತೀರ್ಸಲಿಕ್ಕೆ, ಈ ಋಣವನ್ನ ಸರಿ ಮಾಡ್ಕೊಳ್ಳಿಕ್ಕೆ, ಈ ಋಣವನ್ನ ತೀರಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರಕ್ಕೆ ಪರಿಮಾಣ ಪರಮಾಧಿಕಾರ ಕೊಡ್ತಕ್ಕಂಥದ್ದು ಕೂಡ ಇವತ್ತು ಸುಪ್ರೀಂ ಕೋರ್ಟ್ ಇಂದ ಆಗಿದೆ. ಆ ಪರಮಾಧಿಕಾರವನ್ನ ಯಥಾವತ್ತಾಗಿ ಜಾರಿ ಮಾಡಿ ನಿಮ್ಮ ಪಶ್ಚಾತ್ತಾಪವನ್ನ ತಿದ್ದುಕೊಳ್ಳಿ ಅಂತ ಸಿದ್ದರಾಮಯ್ಯನವರಿಗೆ ಇಡೀ ದೇಶದ ಮುಖ್ಯಮಂತ್ರಿ ಹೇಳ್ತಕ್ಕಂಥ ಹೋರಾಟ ಇದು. ಯಾವ ಮೊನ್ನೆ ಮಾತಾಡ್ತಿದ್ದ ಇಲ್ಲ, ಇದು ತೆಲಂಗಾಣ ಆಂಧ್ರಕಟ್ಟ ಸಂಬಂಧಿಸಿ ಬದ್ಮಾಶಿ ಬುದ್ಧಿನೇ ಇಲ್ಲ, ಹೆಂಗೆ ದಿಮಾಕ್ ಮಾಡೋಣ ಪಠ್ಯಂತಕ ಮತ್ತೆ ಕರ್ನಾಟಕದಲ್ಲಿ ಮತ್ತೊಂದು ಹೋರಾಟ ಮಾಡ್ಬೇಕು, ಇದು ಸಂಬಂಧ ಇಲ್ಲ ಅಂತ ಒಂದು ದೊಡ್ಡ ಬುದ್ಧಿ ಬಗ್ಗೆ ನಾವು ತಿಳ್ಕೊಳ್ಳೋದು. ಸುಪ್ರೀಂ ಕೋರ್ಟ್ ನೀವು ಒಬ್ಬ ಲಾಯರ್ ಮಾತಾಡೋ ಕೆಲಸ ಇಲ್ಲ. ಸುಪ್ರೀಂ ಕೋರ್ಟ್ ಆಂಧ್ರ ಬೇರೆ, ಬಿಜೆಪಿ ಹರಿಯಾಣದ ಬೇರೆ ಸ್ಟೇಟ್ಮೆಂಟ್ ಕೊಡ್ತದೆ, ಜಡ್ಜ್ಮೆಂಟ್ ಕೊಡ್ತದೆ. ಇಂಥ ಹುಚ್ಚು ನಮ್ಮಲ್ಲಿದ್ದಾರೆ. ಈ ಹುಚ್ಚರ ಸಂಖ್ಯೆ ಹೆಚ್ಚಾಗಿದೆ, ಸ್ವಲ್ಪ ದಿಕ್ತಾಗ್ತದೆ ಕೆಲಸ. ನೀವು ಯಾರು ದಿಕ್ಕು ತಪ್ಪಬೇಕಾಗಿಲ್ಲ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೇವಲ ದಕ್ಷಿಣ ಭಾರತಕ್ಕೆ ಅಷ್ಟೇ ಅಲ್ಲ, ಇಡೀ ಆಲ್ ಇಂಡಿಯಾ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಕಾರ್ಯಕರ್ತರಿಗೆ ಗೊತ್ತಾದ್ರೆ ಇವ್ರು ಮತ್ತೆ ಹೇಳ್ತೀನಿ, ಆಗಸ್ಟ್ ಎರಡರ ನಂತರ ಹೋರಾಟ ಹೆಂಗಿರ್ಬೇಕನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಅದು ಸಾಮೂಹಿಕ ತೀರ್ಮಾನ. ಅವ್ರು ತೀರ್ಮಾನ ಮಾಡ್ತಾರೆ, ಇವೆಲ್ಲ ಮನೆ ಬಿಡ್ರಿ, ಎರಡು ದಿನ ಮೂರು ದಿನ ಮನೆ ಬಿಡೋಣ. ಕಾರ್ಯಕರ್ತರು ಮಾತ್ರ ದಯವಿಟ್ಟು ಮತ್ತೆ ಕಾರ್ಯಕರ್ತರು ಮತ್ತು ನಾಯಕರು ಮಾತ್ರ ಯಾರು ಮಾತಾಡೋದು ಸೂಪರ್ ಲೀಡರ್ ಸೋಕಾಲ್ಡ್ ರಾಜ್ಯಾಧ್ಯಕ್ಷರು ಇದೀವಲ್ಲ, ಸ್ವಯಂ ಘೋಷಿತ ರಾಜ್ಯಾಧ್ಯಕ್ಷರು, ಮನೆಗೊಬ್ರು, ಓಣಿಗೊಬ್ರು, ಕೇರಿಗೊಬ್ರು, ಅವರೆಲ್ಲರೂ ಕೂಡ್ಕೊಂಡ್ರೆ ಅಲ್ಲಿ ಒಂದಿನ ಅವತ್ತಿಗೆ ನಾನು ಹೇಳಿದ್ರೆ ಎಲ್ಲಿ ಮೇಲೆ ಹಂಗೆ ಕೇಳ್ರಿ, ಕತ್ತು ಕೊಟ್ಟಿದ್ದು ಕೇಳ್ರಿ, ಬೇಕಾದ್ರೆ ಅವತ್ತು ನಾನು ಮೀಸೆ ಕೊಡ್ತೀನಿ ಒಳ ಮೀಸಲಾತಿ. ಅದಕ್ಕೋಸ್ಕರ ಮತ್ತೆ ಮತ್ತೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಎಲ್ಲ ಸ್ವಯಂ ಘೋಷಿತ ರಾಜ್ಯಾಧ್ಯಕ್ಷರು ಒಂದು ದಿನ, ಎರಡು ದಿನ, ಮೂರು ದಿನ ಸಿಎಂ ಅವರು ಬರ್ಬೇಕು ಕೊಡೋಣ ಅಥವಾ ಖರ್ಗೆ ಬಂದು ಕೊಡ್ಬೇಕು. ಹೈಕಮಾಂಡ್ ತೀರ್ಮಾನ ಮಾಡಿ. ಅದಕ್ಕೆ ಹೈಕಮಾಂಡ್ ನಮ್ದೇ, ನಮ್ಗೆ ಯಾವ ಹೈಕಮಾಂಡ್ ಇಲ್ಲ, ಹೋರಾಟನೇ ಹೈಕಮಾಂಡ್. ಹಂಗಾಗಿ ಅಂತ ಹೈಕಮಾಂಡ್ ನಿರ್ದೇಶನಕ್ಕೆ ನಾವೆಲ್ಲರೂ ಕಾರಣ. ಮತ್ತೆ ಫೇಸ್ಬುಕ್ ಸ್ನೇಹಿತರು, ವಾಟ್ಸಪ್ ಸ್ನೇಹಿತರು, ನಿಮ್ಮ ಅಭಿಯಾನ ಸ್ಟಾರ್ಟ್ ಮಾಡ್ರಿ. ನೀವು ಯಾರ್ಯಾರು ಹೇಳ್ತೀರಿ, ಯಾರ್ಯಾರು ಕೇಳ್ತೀರಿ, ಯಾರ್ಯಾರು ಕೂಡ್ತೀರಿ ಅನ್ನೋದನ್ನ ಈ ಹೈಕಮಾಂಡ್ ಒಪ್ಪಿಸ್ರಿ. ಇವತ್ತು ಈ ರಾಜಧಾನಿ ಬಂದು ಬೆಂಗಳೂರಲ್ಲ, ನಮ್ಗೆ ಮಾತಂಗಪುರ ರಾಜಧಾನಿ, ಮಾತಂಗಿಪುರ ರಾಜಧಾನಿ ನಮ್ಗೆ. ಹಂಗಾಗಿ ಆ ರಾಜಧಾನಿಯ ಹೈಕಮಾಂಡ್ ಏನ್ ಹೇಳ್ತದೆ ಕೇಳ್ಕೊಂಡು ಆ ತೀರ್ಮಾನ ಮಾಡ್ಕೊಂಡು ಖಂಡಿತ ಹತ್ತು ದಿನದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಿ ನಮ್ಮ ಸಮುದಾಯದ ಋಣ ತೀರಿಸೋಣ ಅಂತ ಹೇಳಿ ನಾನು ಮಾತಾಡ್ಲಿಕ್ಕೆ ಅವಕಾಶ ನೀಡಿದ ನಿಮ್ಗೆಲ್ಲ ನಮಸ್ಕಾರ.